ಆಳಂದ ಮತಗಳ್ಳತನ ಪ್ರಕರಣ ಮಹತ್ವದ ಮಾಹಿತಿ ಬಹಿರಂಗ ಆಗಿದೆ. ಮತದಾರರ ಹೆಸರನ್ನ ಅಳಿಸೋದಕ್ಕೆ ಪ್ರತಿ ಅರ್ಜಿಗೆ ಎಷ್ಟು ರೂಪಾಯಿ ಕೊಟ್ಟಿರ್ಬೋದು ಹೇಳಿ? ನಿಜಕ್ಕೂ ಈ ಆಳಂದ ಮತಗಳ್ಳತನದ ಹಿಂದೆ ಇರೋರು ಯಾರು? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆರೋಪ ಮಾಡಿದ್ದ Rahul Gandhi ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ್ಳತನವಾಗಿದೆ ಅಂತ ದಾಖಲೆಯ ಸಮೇತ ಇತ್ತೀಚೆಗೆ ಆರೋಪ ಮಾಡಿದ್ರು. ಆ ಬಳಿಕ ಆಳಂದದಲ್ಲಿ ನಡೆದ ಮತಗಳ್ಳತನದ ಬಗ್ಗೆ ಅವರು ಪುನರುಚ್ಚರಿಸಿದ್ರು. 6,000 ಮತಗಳನ್ನ ಅಳಿಸಿ ಹಾಕೋ ಪ್ರಯತ್ನ ನಡೆದಿದೆ ಅಂತ ಪುರಾವೆ ಸಮೇತ ವಿವರಿಸಿದ್ರು. ಆ ಬಳಿಕ ಈ ವಿಚಾರ ಹೆಚ್ಚು ಸದ್ದು ಮಾಡಿತ್ತು. ಇಡೀ ದೇಶದಾದ್ಯಂತ ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ನಡೆಸ್ತಾ ಇರೋ ಎಸ್ಐಟಿ ಆಳಂದ BJP ಯ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ ದಾಳಿ ಕೂಡ ನಡೆಸಿತ್ತು. ಹಲವು ಆಯಾಮಗಳಲ್ಲಿ ಎಸ್ಐಟಿ ಈ ತನಿಖೆಯನ್ನ ನಡೆಸ್ತಾ ಇದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಮಹತ್ವದ ಬೆಳವಣಿಗೆ ನಡೆದಿದೆ. ಎಸ್ಐಟಿ ತನಿಖೆಯಿಂದ ಇದು ಬಹಿರಂಗಗೊಂಡಿದೆ. ಹೌದು, ಕಲಬುರಗಿ ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಹೆಸರನ್ನ ಅಳಿಸಿ ಹಾಕೋದಕ್ಕೆ ಪ್ರತಿ ಮತಕ್ಕೆ 80 ರೂಪಾಯಿಯನ್ನ ನೀಡಲಾಗ್ತಾ ಇತ್ತು ಅನ್ನೋ ಮಾಹಿತಿಯನ್ನ ಎಸ್ಐಟಿ ತನಿಖೆಯಿಂದ ಹೊರಬಿದ್ದಿದೆ. ಒಟ್ಟು 6,018 ಮತಗಳನ್ನ ಅಳಿಸಲಾಗಿದ್ದು, ಇದರ ಹಿಂದೆ ಸ್ಥಳೀಯ ಡೇಟಾ ಸೆಂಟರ್ ಮತ್ತು BJP ನಾಯಕನ ಸಹಾಯಕರ ಕೈವಾಡ ಇದೆ ಅಂತ indianexpress.com ವರದಿಯನ್ನ ಮಾಡಿದೆ. ಆಳಂದ ಸೇರಿದಂತೆ ಇಡೀ ರಾಜ್ಯದಾದ್ಯಂತ ದಾಖಲಾಗಿರುವ ಮತ್ತು ಮುಂದೆ ದಾಖಲಾಗಲಿರುವ ಎಲ್ಲ ಮತಗಳ್ಳತನದ ಪ್ರಕರಣಗಳ ತನಿಖೆಗೆ ಎಸ್ಐಟಿಯನ್ನು ರಚಿಸಿ ರಾಜ್ಯ ಸರ್ಕಾರ ಆದೇಶವನ್ನ ನೀಡಿತ್ತು. ಇಡೀ ದೇಶದಾದ್ಯಂತ ಚರ್ಚೆಯಾಗಿದ್ದ ಕಲಬುರಗಿಯ ಆಳಂದ ವಿಧಾನಸಭಾ ಕ್ಷೇತ್ರದ ಮತಗಳ್ಳತನದ ಪ್ರಕರಣದ ತನಿಖೆಯನ್ನ ಮೊದಲಿಗೆ ಕರ್ನಾಟಕ ಪೊಲೀಸರ ಅಪರಾಧ ತನಿಖೆ ವಿಭಾಗ ಅಂದ್ರೆ ಸಿಐಡಿ ನಡೆಸ್ತಾ ಇತ್ತು. ಆ ಬಳಿಕ ಈ ಪ್ರಕರಣವನ್ನ ಎಸ್ಐಟಿ ವಹಿಸಿಕೊಂಡಿದೆ. ವಿಶೇಷ ತನಿಖಾ ತಂಡ ಈ ತನಿಖೆಯನ್ನ ಚುರುಕುಗೊಳಿಸಿದ ಬಳಿಕ ಹಳ್ಳ ಹಿಡಿದಿದ್ದ ಈ ತನಿಖೆ ಇದೀಗ ಮತ್ತೆ ಶುರುವಾಗಿದೆ. ಎಸ್ಐಟಿ ತನಿಖೆಯನ್ನ ವಹಿಸಿಕೊಂಡ ಬಳಿಕ ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕಿದೆ ಅನ್ನೋದು ವರದಿಗಳಿಂದ ಗೊತ್ತಾಗಿದೆ. ಆಳಂದದಲ್ಲಿ ಮತದಾರರ ಪಟ್ಟಿಯಿಂದ ಮತದಾರರ ಹೆಸರು ಅಳಿಸುವಂತೆ ಚುನಾವಣಾ ಆಯೋಗಕ್ಕೆ ನಕಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಪ್ರತಿ ಅರ್ಜಿಗೆ 80 ರೂಪಾಯಿಯನ್ನ ಡೇಟಾ ಸೆಂಟರ್ ಆಪರೇಟರ್ಗೆ ಪಾವತಿಯನ್ನ ಮಾಡಲಾಗಿದೆ ಅನ್ನೋದು ಎಸ್ಐಟಿ ತನಿಖೆಯಿಂದ ಬಯಲಾಗಿದೆ. ಡಿಸೆಂಬರ್ 2022ರಿಂದ ಫೆಬ್ರವರಿ 2023ರವರೆಗೆ ಕ್ಷೇತ್ರದ ಒಟ್ಟು 6,018 ಮತದಾರರ ಹೆಸರುಗಳನ್ನು ಆ ಪಟ್ಟಿಯಿಂದ ತೆಗೆದುಹಾಕಲು ನಕಲಿ ಅರ್ಜಿಗಳನ್ನು ಸಲ್ಲಿಸಲಾಗಿದೆ. ಇದಕ್ಕಾಗಿ ಒಟ್ಟು 4.8 ಲಕ್ಷ ರೂಪಾಯಿ ಪಾವತಿ ಮಾಡಲಾಗಿದೆ ಅಂತ ಎಸ್ಐಟಿ ಮೂಲಗಳನ್ನು ಉಲ್ಲೇಖ ಮಾಡಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯನ್ನು ಮಾಡಿದೆ.
ಆಳಂದ ಮತಗಳ್ಳತನ ಪ್ರಕರಣ 2023ರ ವಿಧಾನಸಭಾ ಚುನಾವಣೆಗೆ ಮುನ್ನ ನಕಲಿ ಫಾರ್ಮ್ 7ರ ಮೂಲಕ ಮತದಾರರ ಹೆಸರುಗಳನ್ನ ತೆಗೆದುಹಾಕೋದಕ್ಕೆ ನಡೆದಿದ್ದ ಪಿತೂರಿಗೆ ಸಂಬಂಧಿಸಿದೆ. ಈ ಪ್ರಕರಣದ ಆರೋಪಿಗಳನ್ನ ಬಂಧಿಸೋದಕ್ಕೆ ಅಗತ್ಯವಾದ ನಿರ್ಣಾಯಕ ದತ್ತಾಂಶಗಳನ್ನ ಚುನಾವಣಾ ಆಯೋಗ ಸಿಐಡಿ ಜೊತೆ ಹಂಚಿಕೊಳ್ಳದ ಕಾರಣ ಈ ಪ್ರಕರಣ ಬಹುತೇಕ ಹಳ್ಳ ಹಿಡಿದಂತೆ ಕಾಣ್ತಾ ಇದೆ ಅಂತ ದಿ ಹಿಂದೂ ಪತ್ರಿಕೆ ಸೆಪ್ಟೆಂಬರ್ 7ರಂದು ವಿಸ್ತೃತ ವರದಿಯನ್ನ ಪ್ರಕಟ ಮಾಡಿತ್ತು. ಸೆಪ್ಟೆಂಬರ್ 18ರಂದು ನವದೆಹಲಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿದ್ದ Rahul Gandhi ಆಳಂದ ಪ್ರಕರಣದ ದಾಖಲೆಯನ್ನ ಬಿಡುಗಡೆ ಮಾಡಿದ್ರು. ಪ್ರಸ್ತುತ ತನಿಖೆ ಕೈಗೊಂಡಿರೋ ಎಸ್ಐಟಿ ಕಳೆದ ವಾರ 2023ರಲ್ಲಿ Congress ನ BR Patil ವಿರುದ್ಧ ಸೋತಿದ್ದ BJP ನಾಯಕ ಸುಭಾಷ್ ಗುತ್ತೇದಾರ್ ಅವರಿಗೆ ಸಂಬಂಧಿಸಿದ ಸ್ಥಳಗಳ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ಕೈಗೊಂಡಿದೆ ಅಂತ ವರದಿಯಾಗಿದೆ. ಮತದಾರರ ಹೆಸರುಗಳನ್ನ ಪಟ್ಟಿಯಿಂದ ಅಳಿಸೋದಕ್ಕೆ ಕಲಬುರಗಿಯ ಕೇಂದ್ರ ಸ್ಥಾನದಲ್ಲಿರೋ ಒಂದು ಡೇಟಾ ಸೆಂಟರ್ನಿಂದ ನಕಲಿ ಅರ್ಜಿಗಳನ್ನ ಸಲ್ಲಿಸಲಾಗಿದೆ ಅನ್ನೋದನ್ನ ಎಸ್ಐಟಿ ಪತ್ತೆ ಮಾಡಿದೆ. ಸ್ಥಳೀಯ ನಿವಾಸಿ ಮೊಹಮ್ಮದ್ ಅಶ್ಫಾಕ್ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ ಅನ್ನೋ ಸೂಚನೆಗಳು ಎಸ್ಐಟಿ ತನಿಖೆಯಲ್ಲಿ ಕಂಡುಬಂದಿದೆ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯನ್ನ ಮಾಡಿದೆ. 2023ರಲ್ಲಿ ಅಶ್ಫಾಕ್ನನ್ನ ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ರು. ಆಗ ಆತ ತಾನು ನಿರಪರಾಧಿ ಅಂತ ಹೇಳ್ಕೊಂಡು ತನ್ನ ಬಳಿ ಇರೋ ಎಲೆಕ್ಟ್ರಾನಿಕ್ ಸಾಧನಗಳನ್ನ ಒಪ್ಪಿಸೋದಾಗಿ ಭರವಸೆಯನ್ನ ನೀಡಿದ್ದ. ಪೊಲೀಸರಿಂದ ಬಿಡುಗಡೆಯಾದ ನಂತರ ಆತ ದುಬೈಗೆ ತೆರಳಿದಾನೆ ಅಂತ ವರದಿ ತಿಳಿಸಿದೆ. ಎಸ್ಐಟಿ ತಂಡ ಮೊಹಮ್ಮದ್ ಅಶ್ಫಾಕ್ನಿಂದ ವಶಪಡಿಸಿಕೊಂಡ ಇಂಟರ್ನೆಟ್ ಪ್ರೋಟೋಕಾಲ್ ಡೀಟೇಲ್ ರೆಕಾರ್ಡ್ಗಳು ಮತ್ತು ಸಾಧನಗಳನ್ನು ಪರಿಶೀಲನೆ ಮಾಡಿದ ನಂತರ ಆತನು ತನ್ನ ಸಹಾಯಕ ಮೊಹಮ್ಮದ್ ಮತ್ತು ಇತರ ಮೂವರು ವ್ಯಕ್ತಿಗಳ ಜೊತೆಗೆ ಇಂಟರ್ನೆಟ್ ಕರೆಗಳ ಮೂಲಕ ಸಂಪರ್ಕದಲ್ಲಿದ್ದ ಅಂತ ಕಂಡುಬಂದಿದೆ. ಕಳೆದ ವಾರ ಎಸ್ಐಟಿ ಈ ನಾಲ್ವರಿಗೆ ಸಂಬಂಧಿಸಿದ ಆಸ್ತಿಗಳಲ್ಲಿ ಶೋಧ ಕಾರ್ಯಾಚರಣೆಯನ್ನು ನಡೆಸಿತ್ತು ಮತ್ತು ಕಲಬುರಗಿ ಪ್ರದೇಶಗಳಲ್ಲಿ ಮತದಾರರ ಪಟ್ಟಿಯನ್ನ ತಿರ್ಚೋದಕ್ಕೆ ಡೇಟಾ ಸೆಂಟರ್ ಕಾರ್ಯನಿರ್ವಹಿಸ್ತಾ ಇದ್ದದಕ್ಕೆ ಸಂಬಂಧಿಸಿದ ಸಾಕ್ಷ್ಯಗಳನ್ನ ಹಾಗೂ ಪ್ರತಿ ಮತದಾರರ ಹೆಸರನ್ನ ತೆಗೆದುಹಾಕೋದಕ್ಕೆ 80 ರೂಪಾಯಿ ಪಾವತಿಸಿರೋ ವಿವರಗಳನ್ನ ಕಂಡುಕೊಂಡಿದೆ ಅಂತ ವರದಿ ಹೇಳಿದೆ. ಮೊಹಮ್ಮದ್ ಅಕ್ರಮ್ ಮತ್ತು ಅಶ್ಫಾಕ್ ಡೇಟಾ ಸೆಂಟರ್ನ ಜವಾಬ್ದಾರಿಯನ್ನ ಹೊತ್ತಿದ್ರು. ಇತರರು ಡೇಟಾ ಎಂಟ್ರಿ ಮಾಡೋ ಕೆಲಸಗಾರರಾಗಿದ್ರು. ತನಿಖೆಯಲ್ಲಿ ಒಂದು ಲ್ಯಾಪ್ಟಾಪ್ ಕಂಡು ಬಂದಿದೆ. ಅದನ್ನ ಈ ಕಾನೂನು ಬಾಹಿರ ಅರ್ಜಿಗಳನ್ನ ತಯಾರಿಸೋದಕ್ಕೆ ಬಳಸ್ಕೊಳ್ಳಲಾಗ್ತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಈ ಸಾಕ್ಷ್ಯಗಳನ್ನ ಕಂಡುಕೊಂಡ ನಂತರ ಎಸ್ಐಟಿ ತಂಡ ಅಕ್ಟೋಬರ್ 17ರಂದು BJP ನಾಯಕ ಗುತ್ತೇದಾರ್ ಅವರ ಮಕ್ಕಳಾದ ಹರ್ಷಾನಂದ್, ಸಂತೋಷ್ ಮತ್ತು ಅವರ ಚಾರ್ಟರ್ಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಾಂತಗೋಳ್ ಅವರಿಗೆ ಸಂಬಂಧಿಸಿದ ಸ್ಥಳಗಳಲ್ಲಿ ಶೋಧವನ್ನ ನಡೆಸಿದೆ. ಈ ವೇಳೆ 7ಕ್ಕೂ ಹೆಚ್ಚು ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜೊತೆಗೆ ಈ ಕೆಲಸಕ್ಕೆ ಕೊಟ್ಟ ಹಣ ಎಲ್ಲಿಂದ ಬಂದಿದೆ ಅಂತ ತನಿಖೆ ಕೈಗೊಂಡಿದೆ. ಆಳಂದ ಕ್ಷೇತ್ರದ ಮತದಾರರ ಪಟ್ಟಿಯಿಂದ ಮತದಾರರ ಹೆಸರುಗಳನ್ನು ಅಳಿಸುವಂತೆ ಕೋರಿ ಚುನಾವಣಾ ಆಯೋಗಕ್ಕೆ ನಕಲಿ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಒಟ್ಟು 75 ಮೊಬೈಲ್ ನಂಬರ್ಗಳನ್ನು ಬಳಸಿಕೊಳ್ಳಲಾಗಿತ್ತು. ಈ ನಂಬರ್ಗಳು ಕೋಳಿ ಫಾರ್ಮ್ ಕೆಲಸಗಾರರಿಂದ ಹಿಡಿದು ಪೊಲೀಸರ ಸಂಬಂಧಿಕರವರೆಗಿನ ವಿವಿಧ ವ್ಯಕ್ತಿಗಳಿಗೆ ಸೇರಿದಾವೆ ಅಂತ ಕಂಡುಬಂದಿದೆ. ಯಾವ ರೀತಿಯಲ್ಲಿ ಚುನಾವಣಾ ಆಯೋಗದ ಪೋರ್ಟಲ್ಗೆ ನಕಲಿ ಗುರುತಿನ ಮಾಹಿತಿಯನ್ನು ಬಳಸಿ ಪ್ರವೇಶ ಪಡೆಯಲಾಯಿತು ಮತ್ತು ಮತದಾರರ ಹೆಸರನ್ನ ಅಳಿಸೋದಕ್ಕೆ ಅರ್ಜಿಗಳನ್ನು ಸಲ್ಲಿಸಲಾಯಿತು ಅನ್ನೋದನ್ನ SIT ಇನ್ನೂ ಕೂಡ ಪತ್ತೆ ಮಾಡಬೇಕಾಗಿದೆ. ಚುನಾವಣಾ ಆಯೋಗದ ಪೋರ್ಟಲ್ಗೆ ಪ್ರವೇಶಿಸೋದಕ್ಕೆ ಯಾರ ಗುರುತಿನ ಮಾಹಿತಿಯನ್ನು ಬಳಸಲಾಯಿತೋ ಅಥವಾ ಯಾರ ಹೆಸರಿನ ಈ ಅರ್ಜಿಗಳನ್ನು ಸಲ್ಲಿಸಲಾಯಿತೋ ಆ ಎರಡೂ ಗುಂಪಿನ ಜನರಿಗೆ ಈ ವಿಷಯದ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯನ್ನ ಮಾಡಿದೆ. ಆಳಂದ ವಿಧಾನಸಭಾ ಕ್ಷೇತ್ರದಿಂದ 4 ಬಾರಿ ಶಾಸಕರಾಗಿರೋ BJP ಯ ಸುಭಾಷ್ ಗುತ್ತೇದಾರ್ ಮತದಾರರ ಹೆಸರು ಅಳಿಸುವಿಕೆ ಪ್ರಯತ್ನಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲ. 2023ರಲ್ಲಿ ಗೆದ್ದ Congress ನ BR Patil ಅವರು ವೈಯಕ್ತಿಕ ಲಾಭಕ್ಕಾಗಿ ಈ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಪಾಟೀಲ್ ಸಚಿವ ಸ್ಥಾನವನ್ನ ಬಯಸ್ತಾ ಇದ್ದಾರೆ, ಇದಕ್ಕಾಗಿ Rahul Gandhi ಮೆಚ್ಚಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಗುತ್ತೇದಾರ್ ಅವರು ಹೇಳಿರೋದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿಯಲ್ಲಿ ವಿವರಿಸಿದೆ. ಸೊ ನೋಡಿದ್ರಲ್ಲ, ಈ ಹಿಂದೆ Congress ನ ಅಭ್ಯರ್ಥಿಯಾಗಿದ್ದ BR ಪಾಟೀಲರು 2023ರ ಫೆಬ್ರವರಿಯಲ್ಲಿ ಕ್ಷೇತ್ರದ ಮತದಾರರ ಅರಿವಿಗೆ ಬಾರದೆ ಅವರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಿ ಹಾಕೋದಕ್ಕೆ ಅರ್ಜಿಗಳನ್ನ ಸಲ್ಲಿಸಲಾಗ್ತಾ ಇದೆ ಅಂತ ಹೇಳಿದ್ರು. ಜೊತೆಗೆ ಚುನಾವಣಾ ಆಯೋಗಕ್ಕೆ ತಕ್ಷಣವೇ ದೂರು ಕೂಡ ಸಲ್ಲಿಸಿದ್ರು. ಆನಂತರ ಪ್ರಕರಣ ಹೆಚ್ಚು ಸದ್ದು ಮಾಡಿತ್ತು. ಆ ಬಳಿಕ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರೋ Rahul Gandhi ಮತ್ತೊಮ್ಮೆ ಮತಗಳ್ಳತನದ ಕುರಿತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಇಡೀ ದೇಶದ ಗಮನವನ್ನ ಸೆಳೆದಿದ್ರು. ಆಳಂದ ಕ್ಷೇತ್ರದಲ್ಲಿ ಆಗಿರೋ ಅಧ್ವಾನಗಳನ್ನ ಕಟುವಾಗಿ ಪ್ರಶ್ನೆ ಮಾಡಿದ್ರು. ಮೊದಲಿಗೆ ಈ ಪ್ರಕರಣವನ್ನ ತನಿಖೆ ನಡೆಸ್ತಾ ಇದ್ದ ಸಿಐಡಿ ಅಧಿಕಾರಿಗಳು ಈ ಕುರಿತು ಚುನಾವಣಾ ಆಯೋಗಕ್ಕೆ ಮಾಹಿತಿಯನ್ನ ನೀಡುವಂತೆ ಈವರೆಗೆ 18 ಪತ್ರಗಳನ್ನ ಬರೆದ್ರೂ ಕೂಡ ಅವರಿಗೆ ಉತ್ತರ ಸಿಕ್ಕಿರಲಿಲ್ಲ. ಅಂತಿಮವಾಗಿ ಮತದಾರರ ಹೆಸರನ್ನ ಅಳಿಸಿ ಹಾಕೋದಕ್ಕೆ ಅರ್ಜಿಗಳನ್ನ ಹಾಕಿದ ಖದೀಮರು ಯಾರು ಅಂತ ಈವರೆಗೂ ಕೂಡ ಪತ್ತೆ ಆಗಿಲ್ಲ. ತನಿಖೆ ಸಂಪೂರ್ಣವಾಗಿ ನಡೆಯದೆ ಆರೋಪಿಗಳು ಯಾರು ಅನ್ನೋದು ಕೂಡ ಗೊತ್ತಾಗದೆ ಈ ತನಿಖೆ ಹಳ್ಳ ಹಿಡಿತು. ಆಳಂದ ಕ್ಷೇತ್ರದಲ್ಲಿ ನಡೆದ ಮತಗಳ್ಳತನದ ಯತ್ನಕ್ಕೆ ಸಂಚನ್ನ ರೂಪಿಸಿದ್ದವರು ಯಾರು, ಇದ್ರ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಕಂಡುಹಿಡಿಯೋದಕ್ಕೆ ಸರ್ಕಾರ SITಯನ್ನು ರಚನೆ ಮಾಡಿತು. ಈ ಪ್ರಕರಣದ ಕುರಿತು SIT ತನಿಖೆ ನಡೆಸ್ತಾ ಇದೆ. ಇನ್ನು ಕೂಡ ತನಿಖೆ ಮುಂದುವರೆದಿದೆ. ಒಂದಾದ್ರ ಮೇಲೊಂದರಂತೆ ಇದೀಗ ಸತ್ಯ ಹೊರಬರ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.